ರಾಜಧಾನಿಯಲ್ಲಿ ಒಂದ್ ಕಡೆ ಸರಿಯಾಗಿ ನೀರು ಬರ್ತಿಲ್ಲ, ವಾಹನಗಳು, ಫ್ಯಾಕ್ಟರಿ ಹೆಚ್ಚಳದಿಂದ ಶುದ್ಧ ಗಾಳಿಯೂ ಸಿಗ್ತಿಲ್ಲ ಎನ್ನುವ ಸಮಸ್ಯೆ ಕಾಡ್ತಾ ಇದೆ. ಆದರೆ ಈಗ ಇಂತಹ ಹಲವು ಸಮಸ್ಯೆಗಳ ಪರಿಹಾರಕ್ಕೆ ಹೊಸ ಯೋಜನೆಯೊಂದು ಸಿದ್ಧ ಆಗಿದೆ.
ಬೆಂಗಳೂರಿನ ಸಮಸ್ಯೆಗಳ ಪರಿಹಾರಕ್ಕಾಗಿ ಸ್ಟಾರ್ಟ್ಅಪ್ಗಳಿಂದ ಸಲಹೆಗೆ ಆಹ್ವಾನ. ವರ್ಲ್ಡ್ ಎಕನಾಮಿಕ್ ಫೋರಂನಿಂದ ನಗರ ನಾವೀನ್ಯತೆ ಸವಾಲು ಯೋಜನೆಗೆ ಚಾಲನೆ. ರಾಜಧಾನಿ ಬೆಂಗಳೂರು ವಿಶ್ವದ IT hub ಆಗಿದೆ, ಬೃಹದಾಕಾರವಾಗಿ ಬೆಳೀತಿದೆ. ಇದರ ಜೊತೆ ಸಮಸ್ಯೆಗಳು ದೊಡ್ಡ ಪ್ರಮಾಣದಲ್ಲಿವೆ. ಇದೀಗ ಬೆಂಗಳೂರಿನ ಹಲವು ಸಮಸ್ಯೆಗಳ ಪರಿಹಾರಕ್ಕಾಗಿ World Economic Forum ಅಂದ್ರೆ ವಿಶ್ವ ಆರ್ಥಿಕ ವೇದಿಕೆ Yes Bangalore Urban Innovation Challenge ಅನ್ನೋ ಯೋಜನೆಗೆ ಚಾಲನೆ ನೀಡಿದೆ. ಕಳಪೆ ಗಾಳಿಯ ಗುಣಮಟ್ಟ, ನೀರಿನ ಕೊರತೆ, ತೀವ್ರ ಹವಾಮಾನ ಆಧಾರಿತ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳೋ ಯೋಜನೆ ಇದಾಗಿದೆ. ಅಮೆರಿಕದ ಸ್ಯಾನ್ ಫ್ರಾನ್ಸಿಸ್ಕೋ ನಂತರ ಆಯ್ಕೆಯಾದ ಮತ್ತೊಂದು ನಗರ ಬೆಂಗಳೂರು ಹೆಗ್ಗಳಿಕೆ ಗಳಿಸಿದೆ. ಅಕ್ಟೋಬರ್ 14ರಿಂದ ನವೆಂಬರ್ 14ರ ನಡುವೆ ಸಲಹೆಗೆ ಆಹ್ವಾನ. ಎಸ್ ಬೆಂಗಳೂರಿನೊಂದಿಗೆ ಅಪ್ಲಿಂಕ್, ವಿಶ್ವ ಆರ್ಥಿಕ ವೇದಿಕೆ, ಕರ್ನಾಟಕ ಸರ್ಕಾರ, ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಮತ್ತು ಸಹಯೋಗಿಗಳ ಒಕ್ಕೂಟದ ಸಹಯೋಗದೊಂದಿಗೆ ನಗರ ಪರಿವರ್ತನೆಗೆ ರಾಷ್ಟ್ರೀಯ ಕೇಂದ್ರವಾಗಿ ಎಸ್ ಬೆಂಗಳೂರು ನಗರ ನಾವೀನ್ಯತೆ ಸವಾಲು ಯೋಜನೆ ಪ್ರಾರಂಭಿಸಲಾಗಿದೆ. ಸಮಸ್ಯೆಗಳಿಗೆ ಪರಿಹಾರ ಹುಡುಕೋ ನಿಟ್ಟಿನಲ್ಲಿ ಸ್ಟಾರ್ಟ್ಅಪ್ಗಳಿಂದ ಸಲಹೆ ಮತ್ತು ಆಸಕ್ತರಿಂದಲೂ ಸಲಹೆ ಸೂಚನೆಗಳನ್ನು ಆಹ್ವಾನಿಸಲಾಗಿದೆ. ಅಕ್ಟೋಬರ್ 14ರಿಂದ ನವೆಂಬರ್ 14ರ ನಡುವೆ ಆಸಕ್ತರು ತಮ್ಮ ಪ್ರಸ್ತಾವನೆಗಳನ್ನು ವೆಬ್ ಪೋರ್ಟಲ್ನಲ್ಲಿ ಸಲ್ಲಿಸಬಹುದು. Bureau report, TV9.